ಇವಾಗ ನಾವು ಹೋಗ್ತಾ ಇರೋದು ಒಂದು mountain ಪೀಕ್.
ಯಾಕಪ್ಪ ಸುಸ್ತಾಯ್ತಾ? ಜೋಶಲ್ಲಿದೆ ಹುಡುಗ.
ಐಸ್ ಕೋಲ್ಡ್ ಇದೆ. ಅಮೆರಿಕದಲ್ಲಿ mountain ಟೌನ್ ಎಂದೇ ಫೇಮಸ್ ಆಗಿರೋ ಗ್ಯಾಟ್ಲಿನ್ಬರ್ಗ್ಗೆ ಸ್ವಾಗತ. ಗ್ಯಾಟ್ಲಿನ್ಬರ್ಗ್ welcome centre ಅಲ್ಲಿ ಒಂದು ಚಿಕ್ಕ ಸ್ಟೋರ್ ಇದೆ, ಚೆನ್ನಾಗಿದೆ. ಬೇಸಿಕ್ ಸ್ಟಫ್ ಎಲ್ಲ ಇಟ್ಟಿದ್ದಾರೆ. ಏನಾದರೂ ಟೀ ಶರ್ಟ್ಸ್ ಬೇಕಾದ್ರೆ, ಬಟ್ಟೆ ಬೇಕಾದ್ರೆ. ಹಾಯ್. ಆಮೇಲೆ ಇಲ್ಲಿ ಎಲ್ಲಿ ಹೋದ್ರು, ನೀವು ಯಾವ ಅಂಗಡಿಗೆ ಎಲ್ಲೇ ಹೋದ್ರು ಸುಮಾರು ಬ್ರೋಷರ್ಸ್ ಇಟ್ಟಿರ್ತಾರೆ. ಇಡೀ ಗ್ಯಾಟ್ಲಿನ್ಬರ್ಗಲ್ಲಿ ಏನೇನು ಮಾಡ್ಬೋದು, ಟೂರಿಸ್ಟ್ ಅಟ್ರಾಕ್ಷನ್ ಪ್ಲೇಸಸ್ ಯಾವ್ದು ಯಾವುದು, ಗೇಮ್ಸ್ ಎಲ್ಲ ಆಡ್ಬೋದು, ಪ್ರತಿಯೊಂದು ಈ ಬ್ರೋಷರ್ಸ್ ಅಲ್ಲಿ ಇರುತ್ತೆ. ಸೊ ಅದನ್ನು ಪಿಕ್ ಮಾಡ್ಕೊಂಡು ಹೋದ್ರೆ ನಾವು ಡಿಸೈಡ್ ಮಾಡ್ಬೋದು ಎಲ್ಲಿ ಎಲ್ಲಿ ಹೋಗ್ಬೇಕು. Because ಸುಮಾರು ಆಕ್ಟಿವಿಟೀಸ್ ಆಗಲಿ, ಗೇಮ್ಸ್ ಆಗಲಿ, ಏನೋ ವ್ಯೂ ಪಾಯಿಂಟ್ಸ್ ಆಗಲಿ ಇದೆ. ಸೊ ಹಾಗಾಗಿ ಬ್ರೋಷರ್ ಸಖತ್ ಹೆಲ್ಪ್ ಮಾಡುತ್ತೆ. ಇಲ್ಲಿ ಬೇರ್ ಫೇಮಸ್ ಅಲ್ಲ, ಸೊ ಹಾಗಾಗಿ ಎಲ್ಲ ಕಡೆ ಬೇರ್ ಇರುತ್ತೆ. ಅಂದ್ರೆ ಬೇರ್ ಈ ತರ ಇಟ್ಟಿರ್ತಾರೆ. ಚಿನ್ನು, ಏನ್ ಮಾಡ್ತಿದ್ಯಾ?
ಇದೆಲ್ಲ ಇದು ಲೋಕಲ್ ಇಲ್ಲಿ ಸ್ಮೋಕಿ ಮೌಂಟೇನ್ಸ್ ಎಲ್ಲ ಆಗಿರೋ ಹನಿ ಅನ್ಸುತ್ತೆ.
ಹನಿ ಎಲ್ಲ ಇದೆ ನೋಡು.
ಹೌದು, ಅಂದ್ರೆ ಇದು ಹೆಂಗೆ ಅಂದ್ರೆ ಒಂದೊಂದು ವೆರೈಟಿ ಮಾಡಿದ್ರೆ ಸಖತ್ ಮಾಡಿದ್ರೆ.
ಹ್ಮ್ ಪಂಪ್ಕಿನ್ ಬಟರ್ ಕೂಡ ಇದೆ. ಬೇರೆಲ್ಲ ಪಂಪ್ಕಿನ್ ಬಟರ್ ಆಕ್ಚುಲಿ ನೋಡೋದು.
ಪಂಪ್ಕಿನ್.
ಫ್ರಿಡ್ಜ್ ಮ್ಯಾಗ್ನೆಟ್ಸ್ ಎಲ್ಲ ಇಲ್ಲಿದೆ. ನಾವು ಯೂಶಲಿ ಯಾವುದೇ ಪ್ಲೇಸಿಗೆ ಹೋದ್ರು ಒಂದೊಂದು ಫ್ರಿಡ್ಜ್ ಮ್ಯಾಗ್ನೆಟ್ ತಗೊಂಡ್ ಹೋಗ್ತೀವಿ ಆ ಊರಿಂದ, ಆ ಊರಿನ ನೇಮ್ ಇರೋದು. Because fridge ಮೇಲೆ ಅಂಟಿಸಿದಾಗ ಎವ್ರಿ ಡೇ ನಾವು ನೋಡಿದಾಗ, ಓ ಇದೆಲ್ಲ ಪ್ಲೇಸಸ್ ವಿಸಿಟ್ ಮಾಡಿದ್ವಿ ಅನ್ನೋದು ಒಂದಿರುತ್ತಲ್ಲ. ಸೊ ಹಾಗಾಗಿ ಇದು ತಗೊಳ್ಳೋಣ. ಯಾವ್ದು ತಗೊಳ್ಳೋಣ? ಗ್ಯಾಟ್ಲಿನ್ ಬರ್ಗ್ ಅಂತ ಇರೋದು ತಗೊಳ್ಳೋಣ. ಆ ಹಾ, ಏನ್ ಚೆನ್ನಾಗಿದೆ ಈ ನೇಚರ್ ವ್ಯೂ ಅಂದ್ರೆ.
ಸೆಕೆಂಡ್ ಡೇ ಇವತ್ ನಾವು ಎಲ್ಲ ರೆಡಿ ಆಗಿ ಫ್ರೆಶ್ ಆಗಿ ಇವನ್ ಪುಳಿಯೋಗ್ರೆನೂ ಮಾಡ್ಕೊಂಡು ಡಬ್ಬಿಗೆ ಹಾಕೊಂಡು ಬಂದಿದೀವಿ. ಇವಾಗ ನಾವು ಹೋಗ್ತಾ ಇರೋದು ಒಂದು mountain ಪೀಕಿಗೆ. ಅಲ್ಲಿ ವ್ಯೂ ತುಂಬಾ ಚೆನ್ನಾಗಿರತ್ತಂತೆ, ಸೊ ನೋಡೋಣ ಅಂತ.
ಎರಡು ಸ್ಟೇಟ್ ಟೆನ್ನಿಸಿ ಮತ್ತೆ ನಾರ್ತ್ ಕ್ಯಾರೋಲಿನಾ ಬಾರ್ಡರ್ ಇದೆ.
ಹಾ ಓ
ಕೆಳಗಡೆ ಹತ್ತುವಾಗ ಏನೋ ನಾರ್ತ್ ಕ್ಯಾರೋಲಿನಾ ಅಂತ, ಮೇಲೆ ಹೋದ್ರೆ ಟೆನ್ನಿಸಿ ಅಂತೆ.
ಹಾ ಓ
ಆಮೇಲೆ ಏನೋ ಲೈನ್ ಬಾರ್ಡರ್ ಬೇರೆ ಇದೆ ಅಂತೆಲ್ಲ ಹೇಳ್ತಾರೆ, ನೋಡೋಣ
ಓ ನೈಸ್. ಏನ್ ಚೆನ್ನಾಗಿದೆ ಈ ಡ್ರೈವ್ ಅಂದ್ರೆ. ಗಾಳಿನೂ ಹಂಗೆ ಇದೆ ಸಿಕ್ಕಾಪಟ್ಟೆ. ಬಟ್ ಸುಮಾರು ಜನ ವಿಸಿಟರ್ಸ್ ಇದಾರೆ ನೋಡಿ, ಎಲ್ಲ ನೋಡ್ಕೊಂಡ್ ಬರ್ತಾ ಇದಾರೆ. ಒಂದ್ ಟ್ವೆಂಟಿ ಮೈಲ್ಸ್ ಇದೆ ಇದು ಪೀಕ್ mountain ಹತ್ತದು. ಅಲ್ಲಿಂದ ವ್ಯೂ ತುಂಬಾ ಚೆನ್ನಾಗಿದೆಯಂತೆ. ಈ ಜರ್ನಿನೇ ಅಮೇಸಿಂಗ್ ಆಗಿದೆ. ನಮಗೆ ಆಕ್ಚುಲಿ ನೇಚರ್ ತುಂಬಾ ಇಷ್ಟ. ನೇಚರ್ ತುಂಬಾ ಇಷ್ಟ ಇರೋದ್ರಿಂದ ನಮ್ಗೆ ಈ ತರ ಪ್ಲೇಸಸ್ ಹೋಗೋದ್ ತುಂಬಾ ಇಷ್ಟ ಆಗತ್ತೆ. ಈ ತರ ಪ್ಲೇಸಸ್ ಆಕ್ಚುಲಿ ಎಂಜಾಯ್ ಮಾಡ್ತೀವಿ ನಾವು. ವಾವ್, mountain ಮೇಲ್ ಬಂದ್ವಿ, ಏನ್ ಚೆನ್ನಾಗಿದೆ ನೋಡಿ. ಇವಾಗ ಇಲ್ಲಿ ಕಾರ್ ಪಾರ್ಕ್ ಮಾಡ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಮೇಲ್ಗಡೆ ಹೈಕ್ ಮಾಡ್ಬೇಕು ಒಂದ್ ಸ್ವಲ್ಪ ದೂರ. ಈ ವ್ಯೂ ಚೆನ್ನಾಗಿದೆ ಅಲ್ಲ? ಸೊ ಹಿಂಗೆ ಹೋಗಿ ಅಲ್ಲೊಂದು ನ್ಯಾರೋ ರೋಡ್ ಬ್ರಿಡ್ಜ್ ತರ ಮಾಡಿದಾರಂತೆ, ಅಲ್ಲಿ ಹೈಕ್ ಮಾಡೋಣ.
ನೋಡೋಣ ಹೆಂಗಿದೆ ಅಂತ.
ಎಷ್ಟ್ ದೂರ ಇದೆ ಅಂತದು ಹತ್ತದು?
ಹತ್ತದೇನೋ ಪಾಯಿಂಟ್ ಫೈವ್ ಮೈಲ್ಸ್ ಇದೆ ಅಂತಾರೆ, ಬಟ್ ಸಖತ್ ಸ್ಟೀಪ್ ಇದೆಯಂತೆ.
ಓಕೆ ಓಕೆ, ಬಟ್ ಏನಂದ್ರೆ ಸ್ಟೆಪ್ಸ್ ಅಲ್ಲ, ಅದು ಒಂಥರ ಬ್ರಿಡ್ಜ್ ತರ ಮಾಡಿದಾರೆ, ಸ್ಲಾಂಟ್ ಹಾಕಿದ.
ಏನ್ರಪ್ಪ ಎಲ್ಲ ಎಲ್ಲ ಬಂದ್ರಪ್ಪ, ನಿನ್ನೆ ಎಲ್ಲ ಐಸ್ ಕ್ರೀಮ್ ಎಲ್ಲ ಅದು ಇದು ತಿಂದ್ರಲ್ಲ, ಕರಗಿಸ್ರಿ ಬನ್ನಿ ಇವಾಗ. Three point five miles
ನೋಡೋಣ ಮಕ್ಳಿಗೆ ಎಷ್ಟಾಗತ್ತೆ ನೋಡೋಣ.
ಅವಳು ಮತ್ತೆ ಆಡ್ ಮಾಡೋದು.
ಯಾ, ಇದೆಲ್ಲ ಏನ್ ನೋಡ್ತಾ ಇದೀವಿ ಅಲ್ಲಿ ಬ್ಲೂ ಕಲರು, ಇದೆಲ್ಲ ಗ್ರೇಟ್ ಸ್ಮೋಕಿ mountain ಅಂತ. ಈಗ ನೋಡಿ ಅಲ್ಲೆಲ್ಲ ಹೋಗ್ತಾ ಇದಾರಲ್ಲ, ಅಲ್ಲೇ ನಾವು ಹತ್ತದು. ಆಲ್ರೆಡಿ
ರೆಡಿ ರೆಡಿ ಐನಾನೇ ರೆಡಿ ಆಗಿದ್ದಾಳೆ. ಅವನಿಗೆ ಸುಸ್ತಾಗ್ಬಿಡ್ತು ಪಾಪ, ಹತ್ತಿ ಹತ್ತಿ ಅನ್ಸುತ್ತೆ.
ನಾನು ಫೋಟೋ ತೆಗಿತೀನಿ.
ಯಾಕಪ್ಪ ಸುಸ್ತಾಯ್ತಾ? ಇನ್ನು ಚೂರ್ ಬಂದಕ್ಕೆ ಸುಸ್ತಾಯ್ತಲ್ಲ ಮನೆಗೆ. ನೋಡು ನಮ್ಮನೆ ಪುಟ್ಟು ಐನು ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾಳೆ. ಅವಳು ಮೈಂಡ್ ಬ್ಲೋಯಿಂಗ್ ಐನು, ಅವಳು ಗಲಾಟೆ ಮಾಡಲ್ಲ. ಅವಳಿಗೆ ಬೆಟ್ಟ ಹತ್ತೋದು ಅಂದ್ರೆ ಇಷ್ಟ. ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಇಲ್ಲಿ ಹಿಂಗ್ ಹೋಗ್ಬೇಕು, ಈ ಕಡೆ ಹೋಗ್ಬೇಕು.
ಎತ್ತಕ್ಕೆ
ಅವ್ರು ಆ ಕಡೆಯಿಂದ ಬರ್ತಿರ್ತಾರಲ್ಲ, ನಾವ್ ಈ ಕಡೆ ಹಿಂಗ್ ಹೋಗ್ಬೇಕು. ಹ್ಮ್ ನೋಡಿ
ಕಾರ್ ಬರತ್ತಲ್ಲ, ಹಿಂಗ್ ಹೋಗ್ತೀವಿ.
ಇಲ್ಲ.
ರೋಡ್ ಆ್ಯಕ್ಚುಲಿ ನೋಡಕ್ಕೆ ಹಿಂಗೆ ಅನ್ಸುತ್ತೆ, ಬಟ್ ಸಖತ್ ಸ್ಟೀಪ್ ಇದೆ. ಅಂದರೆ
ಸಿಕ್ಕಾಪಟ್ಟೆ ಕೆಳಗ್ ಬರೋರಿಗೆಲ್ಲ ಆಲ್ಮೋಸ್ಟ್ ಬೀಳೋ ತರ
ಹ್ಞೂ ಕೆಳಗೆ ಬರೋರಿಗೆ ಹಾಂ ಈಸಿ ಆಗತ್ತೆ, ಬಟ್ ಹತ್ತೋದು ಬೆಟ್ಟ ಹತ್ತುತ್ತಾ ಇದ್ದೀವಲ್ಲ, ಸೊ ಹಾಗೆ ಸಖತ್ ಸ್ಟೀಪ್ ಇರೋದ್ರಿಂದ ಅಯ್ಯೋ ಸುಸ್ತಾಗ್ತಾ ಇದೆ.
ಆಲ್ಮೋಸ್ಟ್.
ಬನ್ರಿ.
Almost there.
ಆಯ್ನ ಜಾಣ ನೀನು ಎಷ್ಟು ಚೆನ್ನಾಗಿ ಬಂದೆ ನೋಡು, ವೆರಿ ಗುಡ್ ನೀನು.
ಏನು ಅದ ತಮಾಷೆನೇ ಅಲ್ಲ, ತುಂಬ ಸ್ಟೀಪ್ ಇದೆ ಅದು.
ಸಿಕ್ಕಾಪಟ್ಟೆ.
ಹಾಂ, ಏನ್ರೋ ಬಂದಲ್ಲೋ?
ಆಲ್ಮೋಸ್ಟ್ ಅಲ್ಲಿ ಹೋಗ್ಬೇಕು ಈಗ.
ಹೆಂಗ ಅನ್ಸ್ತಪ್ಪ? ಇನ್ನೇನು ಬಂದ್ವಿ ಬನ್ರೋ.
ಎಲ್ರಿಗೂ ಆಲ್ಮೋಸ್ಟ್ ಕಾಲ್ನೋ ಬಂದಿದೆ.
ಹ್ಞೂ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ನೋಡು ಹೆಂಗಿದೆ, ಒಳ್ಳೆ ಸ್ಕೈ ಬ್ರಿಡ್ಜ್ ಮಾಡ್ದಂಗೆ ಮಾಡ್ಬಿಟ್ಟಿದ್ದಾರೆ.
ವ್ಯೂ ನೋಡಿ ಇಲ್ಲಿಂದ ಹೆಂಗಿದೆ ಅಂತ, ಸಖತ್ತಾಗಿದೆ ಮಾತ್ರ ಅಲ್ಲ.
ಹೈಯೆಸ್ಟ್ ಪಾಯಿಂಟ್ ಸ್ಮೋಕೀಸಲ್ಲಿ.
ಇದು ಈ mountain ಹೈಯೆಸ್ಟ್ ಪಾಯಿಂಟಿಗೆ ಬಂದಿದ್ದೀವಿ. I think ಇಷ್ಟೆಲ್ಲ ನಡ್ಕೊಂಡು ಬಂದಿದ್ದು ಸ್ಟೀಪಲ್ಲಿ ವರ್ತ್ it ಅನ್ಸತ್ತೆ, because view view ಇದೆಯಲ್ಲ ತುಂಬ ಬ್ಯೂಟಿಫುಲ್ ಆಗಿದೆ.
ಓ ಓಡಿ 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 ಬಂದರು.
ಇವಾಗಿದೆ ಇಳಿಯೋದು, ಹತ್ತುವಾಗಿದ್ದಿದ್ದು ಹಬ್ಬ.
ಓಕೆ, ಅಂತೂ ಇಳಿತಾ ಇದೀವಿ ನಾವು ಮೇಲಿಂದ. ಹೋಗಿ ನೋಡ್ಕೊಂಡು ಬಂದು ಇವಾಗ ಇಳಿತಾ ಇದೀವಿ. ಇಳಿಯೋ ಸ್ವಲ್ಪ ಆರಾಮಾಗಿದೆ. ಅಪ್ಪು ಸಖತ್ ಕಷ್ಟ ಆಯ್ತು, ಸಿಕ್ಕಾಪಟ್ಟೆ ಸ್ಟೀಪ್ ಇತ್ತು. ಬಟ್ ಇಳಿಯೋದು ಮಜಾ ಇದೆ. ಬಟ್ ಆದರೂ ನನ್ನ ಮಗಳು ಪಾಪ ಸುಸ್ತಾಗ್ಬಿಟ್ಟಿದ್ದಾಳೆ. ಅವನು ಸಣ್ಣಗೆ ಎಂಜಾಯ್ ಮಾಡ್ತಿದ್ದಾನೆ, ಜೋಶಲ್ಲಿದ್ದಾನೆ ಹುಡುಗ.
ಸೊ ಪುಳಿಯೋಗರೆ ಮಾಡ್ಕೊಂಡು ಬಂದಿದ್ವಿ ಇನ್ಸ್ಟಾಪಾಟಲ್ಲಿ. ಹೋಟೆಲಲ್ಲೇ ಪುಳಿಯೋಗರೆ ಪೇಸ್ಟ್ನ ಅನ್ನಕ್ಕೆ ಮಿಕ್ಸ್ ಮಾಡಿ ಮಾಡ್ಕೊಂಡು ಬಂದಿದ್ವಿ, ಎಲ್ಲ ಹಾಕೊಂಡು ಇವಾಗ ತಿನ್ನೋದು. ಭಯಂಕರ ಹಶ್ವಾಗ್ಬಿಟ್ಟಿದೆ. ಸೊ ಇಲ್ಲಿ ನದಿ ಸಿಕ್ಕಿದೆ ಒಂದು, ತಣ್ಣಗ್ ಬರ್ತಾ ಇದೆ ನದಿ, ಹರಿತಾ ಇದೆ. ಕೈ ಕಾಲೆಲ್ಲ ಸ್ವಲ್ಪ ತೊಳ್ಕೊಂತಾ ಇದೀವಿ, ಕೂಲ್ ಆಗ್ತಾ ಇದೆ. ನಡೆದು ನಡೆದು ಸಾಕಾಗಿತ್ತಲ್ಲ.
Ice cold.
ಐಸ್ ಕೋಲ್ಡ್ ಇದೆ.
ಹೌದು.
ನಾವು ಆ ಕಡೆ.
ಐಸ್ ಕ್ರೀಮ್ ತಗೊಂಡಿದೀವಿ ಇಲ್ಲೊಂದ್ ಕಡೆ. ಈ ಜಾರಲ್ಲಿ, ಮೇಸನ್ ಜಾರಲ್ಲಿ ಕೊಡ್ತಾರೆ ಐಸ್ ಕ್ರೀಮು. ಇವತ್ತಿನ ವಿಡಿಯೋನ ಇಲ್ಲಿಗೆ ರ್ಯಾಪಪ್ ಮಾಡ್ತಾ ಇದೀವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. Thanks for watching. ಇಷ್ಟ ಆಗಿದ್ರೆ ಥಮ್ಸ್ ಅಪ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾ, thanks for watching. Take care, bye.
Bye.